ಎಚ್ ಡಿ ಕೋಟೆ K S R T C ಅಧಿಕಾರಿಗಳು ತಿಂಗಳು ಬಂತೆಂದರೆ ಸಾಕು ಕೇವಲ ಸಂಬಳ ಎಣಿಸಿಕೊಂಡು ಹೋಗೋಕೆ ಮಾತ್ರ ಇರೋದು ಎಂದು ಕಾಣುತ್ತಿದೆ. ಬಸ್ ನಿಲ್ದಾಣದಲ್ಲಿ ಕುಡಿಯುವ ನೀರು ಎಂದು ಬೋರ್ಡ್ ಹಾಕಿ ಮೂರು ನಲ್ಲಿಗಳಲ್ಲಿ ಅಳವಡಿಸಿದ್ದಾಗಿಯೂ ಒಂದು ನಲ್ಲಿಯಲ್ಲೂ ನೀರು ಬರುತ್ತಿಲ್ಲ. ದೂರ ದೂರುಗಳಿಂದ ಬರುವ ಪ್ರಯಾಣಿಕರು ಬಾಯಾರಿಕೆಯಿಂದ ನೀರು ಕುಡಿಯಲು ನಲ್ಲಿ ಹುಡುಕಿ ಬಂದರೆ ನೀರು ಸಿಗುವುದಿರಲಿ, ಅಲ್ಲಿನ ಅಶುಚಿತ್ವ ನೋಡಿ ಅಲ್ಲಿಯೇ ವಾಂತಿ ಮಾಡಬೇಕೆನಿಸುವಷ್ಟು ಕೆಟ್ಟದಾಗಿದೆ. ಇನ್ನು ಶೌಚಾಲಯಕ್ಕೆ ಹೋಗಿ ಬಂದರಂತೂ ಕೇಳೋ ಹಾಗೆ ಇಲ್ಲ. ಅಲ್ಲಿಯೂ ಅದೇ ಅವ್ಯವಸ್ಥೆ. ಶೌಚಾಲಯ ಬಳಸಿ ಕೈ ತೊಳೆಯಲು ನೀರಿಲ್ಲ. ಸಿಬ್ಬಂದಿಗಳು ಮಾತ್ರ ಜೋರಾಗಿ ಟೇಬಲ್ ಕುಟ್ಟುತ್ತಾರೆ. ನೀರಿನ ಅವ್ಯವಸ್ಥೆ ಬಗ್ಗೆ ಮಾತಾಡೋರೇ ಇಲ್ಲ. ಬಸ್ ನಿಲ್ದಾಣ ಹೊರಗಡೆ, ಅದರಲ್ಲೂ ಹುಣಸೂರು ಗದ್ದಿಗೆ ಬಸ್ ನಿಲ್ದಾಣದಲ್ಲಂತೂ ಇದು ಬಸ್ ನಿಲ್ದಾಣವೋ ಅಥವಾ ಕೆಂಗೇರಿ ಮೋರಿಯೋ ಎನ್ನುವಂತೆ ಭಾಸವಾಗುತ್ತದೆ. ಬಸ್ ಹತ್ತಲು ಪರದಾಡಬೇಕು. ಅದೇ ಗೊಜ್ಜೆ ನೀರನ್ನೇ ತುಳಿದುಕೊಂಡು ಬಸ್ ಹತ್ತಬೇಕಾದ ಅನಿವಾರ್ಯತೆಯಲ್ಲಿ ಪ್ರಯಾಣಿಕರು ಸಂಬಂಧಿಸಿದ ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕುತ್ತಾ ಬಸ್ ಏರುತ್ತಿದ್ದಾರೆ. ಇದಕ್ಕೊಂದು ಶಾಶ್ವತ ಪರಿಹಾರ ಮಾಡದೆ ಕಣ್ಣಿದ್ದು ಕುರುಡರಾಗಿರುವ ಅಧಿಕಾರಿಗಳು ಇನ್ನು ಮುಂದಾದರೂ ಇತ್ತ ಗಮನ ಹರಿಸಬೇಕಿದೆ.